Bengaluru Majestic railway station. ಸಮಯ ಸಂಜೆ ನಾಲ್ಕು ಮೂವತ್ತು. ಮೈಸೂರಿನಿಂದ ಬಂದ ಜನಶತಾಬ್ದಿ ಟ್ರೈನ್ ಯಾವುದೇ ಆರ್ಭಟವಿಲ್ಲದೆ ನಿಶ್ಶಬ್ದವಾಗಿ ಬಂದು ಏಳನೇ ನಂಬರ್ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ. ಅದು ಸಿ ಸೆವೆನ್ ಕೋಚ್. ನಮ್ಮ ಕಥೆಯ ನಾಯಕಿ ರೋಶಿನಿ ಪ್ರಯಾಣಿಸಿ ಬಂದ ಕೋಚ್. ಬೆಂಗಳೂರಿಗೆ ತುಂಬಾ ಚಿರಪರಿಚಿತವಾದ ಹುಡುಗಿ ಹಾಗೆ ಬಹಳ ಬೋಲ್ಡ್ ಆಗಿ ಬಂದು ಇಳಿದರೂ ಮನಸ್ಸಿನೊಳಗಡೆ ಕಳವಳ. ಏಕೆಂದ್ರೆ ಆಕೆ ಮೊದಲ ಬಾರಿಗೆ ಬೆಂಗಳೂರಿಗೆ ಬಂದಿದ್ದಾಳೆ. ರೋಶಿನಿಯ ವಯಸ್ಸು ಇಪ್ಪತ್ತು. ಬಿ ಬಿ ಎ ಓದಿದ್ದಾಳೆ. ಮಧ್ಯಮ ವರ್ಗದ ಕುಟುಂಬದ ಹುಡುಗಿ. ಈಕೆಗೆ ಅನು ಎಂಬ ತಂಗಿ ಇದ್ದಾಳೆ. ತಂದೆ ಇಲ್ಲ, ತಾಯಿ ಮಾತ್ರ ಇದ್ದಾರೆ. ಪಾಲಿಶ್ಡ್ ಗೋಲ್ಡ್ ಶಿಲೆಯ ಬಣ್ಣದ ಹಾಗೆ ಮೈ ಬಣ್ಣ ಹೊಂದಿರೋ ಆಕೆ ಸ್ಫುರದ್ರೂಪಿ. ಕೆಂಪು ಬಣ್ಣದ ಶಿಫಾನ್ ಸೀರೆ ಹಾಗೂ ಅದೇ ಬಣ್ಣದ ರವಿಕೆಯನ್ನು ತೊಟ್ಟಿದ್ದಾಳೆ. ಇದರ ಜೊತೆಗೆ ಅಗತ್ಯವಿರುವಷ್ಟು ಆಭರಣಗಳನ್ನು ತೊಟ್ಟು ಕೈನಲ್ಲಿ ಒಂದು ಸಣ್ಣ ಟ್ರಾಲಿ ಲಗೇಜ್ ಬ್ಯಾಗ್ ಜೊತೆಗೆ ತನ್ನ ತೋಳಿನಲ್ಲಿ ಒಂದು ವ್ಯಾನಿಟಿ ಬ್ಯಾಗ್ನೊಂದಿಗೆ ಪ್ಲಾಟ್ಫಾರ್ಮ್ನಲ್ಲಿ ಟ್ರೈನ್ನಿಂದ ಇಳಿದು ಸುತ್ತಮುತ್ತಲೂ ಯಾರನ್ನೋ ಹುಡುಕ್ತಾ ಇದ್ದಾಳೆ. ನೋಡೋದಕ್ಕೆ ಸಂತೋಷವಾಗಿದ್ದಾಳೆ ಅಂತ ಕಂಡ್ರು ಮನಸ್ಸಿನೊಳಗಡೆ ಏನೋ ಒಂದು ದುಃಖ ಅಡಗಿದೆ ಅಂತ ಅವಳ ಮುಖ ನೋಡಿದ್ರೆ ಗೊತ್ತಾಗತ್ತೆ. ಸ್ಟೇಷನ್ನಲ್ಲಿ ಅಷ್ಟು ಜನಸಂದಣಿ ಇದ್ರೂ ಅಲ್ಲಿ ರೋಹನ್ ಮುಖ ಕಾಣುತ್ತೇನೋ ಅಂತ ಹುಡುಕ್ತಾ ಇದ್ದಾಳೆ. ಆದ್ರೆ ಅವನು ಎಲ್ಲೂ ಕಾಣ್ತಿಲ್ಲ. ತನ್ನ ವ್ಯಾನಿಟಿ ಬ್ಯಾಗ್ನಲ್ಲಿರೋ ಮೊಬೈಲ್ ಫೋನನ್ನು ತೆಗೆದು ಆತನ ನಂಬರ್ಗೆ ಡಯಲ್ ಮಾಡಿ ಕಿವಿಲಿಟ್ಕೋತಾಳೆ. ರೋಹನ್ ಧ್ವನಿ ಕೇಳಿಸುತ್ತೆ. ರೋಹನ್ ಫೋನ್ ರಿಸೀವ್ ಮಾಡಿ ಹಲೋ ರೋಶಿನಿ ಅಂತ ಮಾತಾಡೋಕ್ ಶುರು ಮಾಡ್ದ.
ಹಲೋ ರೋಹನ್, ಬಂದೆ
ಅಂತ ರೋಶಿನಿ ಹೇಳಿದ ಒಡನೆ ರೋಹನ್, ಆವಾಗ್ಲೇ ಟ್ರೈನ್ ಬೆಂಗಳೂರಿಗೆ ಬಂದ್ಬಿಡ್ತಾ ಅಂದ. ಅದಕ್ಕೆ ರೋಶಿನಿ,
ಸ್ಟೇಷನ್ ಒಳಗಡೆ ಆಗ್ಲೇ ಬಂದಾಯ್ತು, ಸೆವೆಂತ್ ಪ್ಲಾಟ್ಫಾರ್ಮ್. ನೀನೆಲ್ಲಿದ್ಯಾ?
ಅದಕ್ಕೆ ರೋಹನ್, ನಾನಿಲ್ಲೇ ಪಕ್ಕದಲ್ಲಿದ್ದೀನಿ, ಟೂ ಮಿನಿಟ್ಸ್ ಬಂದ್ಬಿಡ್ತೀನಿ ಅಂತ ಹೇಳ್ದ. ಹೀಗೆ ಹೇಳಿದ ರೋಹನ್ಗೆ ವಯಸ್ಸು ಇಪ್ಪತ್ನಾಲ್ಕು, ಆರು ಅಡಿ ಉದ್ದ ಇದ್ದಾನೆ, ಅಂದವಾದ ನಗು. ಈತನಿಗೂ ರೋಶಿನಿಗೂ ನಾಲ್ಕು ವರ್ಷದ ಪರಿಚಯ, ಸ್ನೇಹಿತರಾಗಿದ್ದಾರೆ. ರೋಶಿನಿಗೆ ರೋಹನ್ ಅಂದ್ರೆ ಪ್ರಾಣ. ಆದ್ರೆ ರೋಹನ್ ಹಾಗಲ್ಲ. ಹೇಗಾದರೂ ರೋಶಿನಿಯನ್ನ ಅನುಭವಿಸ್ಬೇಕು ಅಂತ ಕಾಯ್ತಾ ಇದ್ದಾನೆ. ಒಂದೊಳ್ಳೆ ಅವಕಾಶಕ್ಕ ಕಾಯ್ತಾ ಇದ್ದಾನೆ. ಅವನ ಹೆಣ್ಣು ಬಾಕ ಗುಣ ರೋಶಿನಿಗೆ ಇದುವರೆಗೂ ಗೊತ್ತಾಗಿಲ್ಲ. ಒಂದೊಳ್ಳೆ ಲಕ್ಸುರಿಯಾದ ಕಾರನ್ ತಂದು ಸ್ಟೇಷನ್ನ ಪಾರ್ಕಿಂಗ್ ಹತ್ತಿರ ನಿಲ್ಲಿಸಿದ ರೋಹನ್ ಟೋಕನ್ ತೆಗೆದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಆತನ ಫೋನ್ ರಿಂಗ್ ಆಗೋದಕ್ಕೆ ಶುರು ಆಗುತ್ತೆ.
ಯಾರು ಅಂತ ನೋಡ್ತಾನೆ. ನೋಡಿದ್ರೆ ಆತನ ಜೊತೆಗಾರ ಅಮರ್. ಆತ ಒಂದು ಜಿಮ್ ನಡೆಸ್ತಾ ಇದ್ದಾನೆ. ಫೋನ್ ರಿಸೀವ್ ಮಾಡಿದ ರೋಹನ್ ಹಲೋ ಎಂದ. ಅತ್ತ ಅಮರ್, ಏನ್ ಮಚ್ಚಾ ಎಲ್ಲಿದ್ಯಾ ಅಂದ. ಅದಕ್ಕೆ ರೋಹನ್, ಮೆಜೆಸ್ಟಿಕ್ ಸ್ಟೇಷನ್ ಅಲ್ಲಿ ಇದ್ದೀನಿ ಕಣೋ ಎಂದು ಹೇಳಿದ ತಕ್ಷಣ ಅಮರ್, ಅಲ್ಲೇನೋ ಮಾಡ್ತಿದ್ಯಾ ಅಂದ. ಅದಕ್ಕೆ ರೋಹನ್, ಮೈಸೂರಿಂದ ರೋಶಿನಿ ಬಂದಿದ್ದಾಳ್ ಕಣೋ ಅಂತ ಸಂತೋಷದಿಂದ ಹೇಳಿದ. ಅದಕ್ಕೆ ಅಮರ್, ಬೆಂಗಳೂರ್ಗಾ ಅಂತ ಕೇಳ್ದ. ತಕ್ಷಣ ರೋಹನ್, ಹೌದೋ ಎಂದ. ಅದಕ್ಕೆ ಅಮರ್, ನಿಜ ಹೇಳ್ತಿದ್ಯಾ ತಾನೆ ಅಂತ ಆಶ್ಚರ್ಯದಿಂದ ಕೇಳ್ದ. ಅದಕ್ಕೆ ರೋಹನ್, ಹೌದು ಮಗ, ಒಬ್ಳೆ ಬಂದಿದ್ದಾಳೆ ಅಂದ. ಅದಕ್ಕೆ ಅಮರ್, ಸಂತೋಷದಿಂದ ಜಮಾಯಿಸು ಮಚ್ಚ, ನಿನ್ಗೆಲ್ಲೋ ಮಚ್ಚೆದ ಕಣಲೇ ಅಂತ ಹೇಳ್ದ. ಅದಕ್ಕೆ ರೋಹನ್, ಯಾಕೋ ಅಂತ ಕೇಳ್ದ. ಅದಕ್ಕೆ ಅಮರ್, ನಿನ್ನೆ ತಾನೇ ಅವಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡೋಣ ಅಂತ ಇಬ್ರು ಮಾತಾಡ್ಕೊಂಡ್ವಿ, ಅಷ್ಟ್ರಲ್ಲಿ ಒಬ್ಬಂಟಿಯಾಗಿ ಬಂದು ಸಿಕ್ಕಾಕೊಂಡಿದ್ದಾಳಲ್ಲ ಅಂದ. ಇದನ್ನ ಕೇಳಿ ಮನಸ್ಸಿನಲ್ಲಿ ನಕ್ಕ ರೋಹನ್ ಹೌದು ಎಂದ. ಅಷ್ಟರಲ್ಲೇ ಅಮರ್, ಇವಾಗ ಏನ್ ಮಗ ನಿನ್ ಪ್ಲಾನು ಅಂತ ಕೇಳ್ದ. ಅದಕ್ಕೆ ರೋಹನ್ ಹೇಳ್ದ, ಮೊದ್ಲು ಅವಳನ್ನ ಕರ್ಕೊಂಡು ನನ್ ಫ್ಲಾಟ್ ಕಡೆ ಹೋಗ್ತೀನಿ, ಹಾಲ್ ಒಳಗಡೆ ಮತ್ತು ಬರೋ ಔಷಧಿ ಬೆರೆಸಿ ಮ್ಯಾಟ್ರು ಮುಗಿಸ್ತೀನಿ ಅಂತ ಹೇಳ್ದ. ತಕ್ಷಣ ಅಮರ್ ಓಕೆ ಅಂತ ಹೇಳ್ದ. ಹೀಗೆ ಅಮರ್ ಜೊತೆ ಮಾತನಾಡಿ ಮುಗಿಸಿದ ರೋಹನ್ ರೋಶಿನಿ ಹತ್ರ ಬಂದು ಅವಳನ್ನ ಪಿಕಪ್ ಮಾಡ್ಕೊಂಡು ಹೋಗುವಾಗ ಅಲ್ಲಿ ಒಂದು ಕಡೆ ರೆಸ್ಟೋರೆಂಟ್ನಲ್ಲಿ ಸೂಪ್ ಕುಡಿತಿದ್ದಾರೆ. ಅಲ್ಲಿ ಇಬ್ರು ಮಾತಾಡೋಕ್ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ರೋಹನ್ ರೋಶಿನಿಯನ್ನ ಕೇಳ್ತಾನೆ, ನೀನು ನನ್ನನ್ನ ಭೇಟಿ ಮಾಡೋಕೆ ಯಾಕೆ ಅವಸರವಸರವಾಗಿ ಬೆಂಗಳೂರಿಗೆ ಬಂದಿದ್ಯಾ ಅಂತ ಬೆಳಿಗ್ಗೆಯಿಂದ ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಗಿದೆ, ಏನು ಗೊತ್ತಾಗ್ತಾ ಇಲ್ಲ ರೋಶಿನಿ ಅಂತ ಅಂದ. ಅದನ್ನ ಕೇಳಿದ ರೋಶಿನಿ ಬಾಡಿದ ಮುಖದೊಂದಿಗೆ
ಅಮ್ಮಂಗೆ ಈ ಥರ ಆಗಿದೆ.
ಹೀಗೆ ದುಃಖದ ಧ್ವನಿಯಲ್ಲಿ ಹೇಳಿದ ರೋಶಿನಿಯನ್ನ ರೋಹನ್ ಒಂದು ಮಾದರಿಯಾಗಿ ನೋಡಿ, ಅಮ್ಮನ್ಗೇನಾಯ್ತು ಅಂತ ಕೇಳ್ದ. ಅದಕ್ಕೆ ತಕ್ಷಣ ರೋಶಿನಿ ಎರಡೂ ಕಣ್ಗಳಲ್ಲಿ ತುಂಬಿಕೊಂಡಿದ್ದ ನೀರನ್ನ ಒರೆಸ್ಕೊಂಡು,
ಚೆನ್ನಾಗೇ ಮಾತಾಡಿದ್ರು. ದಿಢೀರಂತ ಪ್ಯಾರಾಲಿಸಿಸ್ ರೋಗ ಬಂದೋರ್ಗ್ ಬರೋ ಹಾಗೆ ಫಿಟ್ಸ್ ಬಂತು. ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಮ್ಮನ್ನ ನೋಡಿದ್ ಡಾಕ್ಟ್ರು ತಕ್ಷಣ ಅಡ್ಮಿಟ್ ಮಾಡ್ಕೊಂಡು ಬಾಯಿಗೆ ಹೊರಡಿಸೋಕಾಗ್ದೇ ಇರೋ ಯಾವ್ದೋ ಒಂದ್ ರೋಗದ ಹೆಸರು ಹೇಳಿದ್ರು. ಆ ರೋಗ ಬಂದ್ರೆ ಎಲ್ಲಾ ರಕ್ತನಾಳಗಳಲ್ಲೂ ರಕ್ತ ಗಟ್ಟಿ ಆಗ್ಬಿಡುತ್ತಂತೆ. ಸೊ ಮೊದ್ಲು ಅವ್ರನ್ನ ಕಾಪಾಡ್ಬೇಕು ಅಂದ್ರೆ ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕು ಅಂತ ಹೇಳಿದ್ರು. ಐದ್ ಲಕ್ಷ ಅರ್ಜೆಂಟ್ ಆಗಿ ಬೇಕಾಗಿದೆ ರೋಹನ್, ಏನಾದ್ರೂ ಐಡಿಯಾ ಇದ್ರೆ ಕೊಡು ಪ್ಲೀಸ್.
ಹೀಗಂತ ಹೇಳಿದ ರೋಶಿನಿನ ರೋಹನ್ ಮೌನದಿಂದ ನೋಡ್ದ. ಏನಾದ್ರೂ ಮಾಡೋಣ, ಭಯ ಪಡ್ಬೇಡ ಅಂತ ಧೈರ್ಯ ಹೇಳಿದ ರೋಹನ್ ಅವಳನ್ನ ಕರ್ಕೊಂಡು ತನ್ನ ಅಪಾರ್ಟ್ಮೆಂಟ್ಗೆ ಹೋದ. ಫ್ಲಾಟ್ ಬಾಗ್ಲು ತೆಗೆದು ಒಳಗೆ ತನ್ನ ಎಲ್ಲ ಲಗೇಜ್ಗಳನ್ನು ಇಟ್ಟ ರೋಶಿನಿ ಮನೇಲಿ ಯಾರು ಇಲ್ದಿರೋದನ್ನ ಆಗ್ತಾನೆ ಗಮನಿಸಿದಳು.
ಕಿಚನ್ನಲ್ಲಿ ಸ್ಟವ್ ಹಚ್ಚಿ ಹಾಲ್ ಕಾಯಿಸೋದಕ್ಕೆ ಹೊರಟ ರೋಹನ್ ಹತ್ರ ಮೆಲು ಧ್ವನಿಯಲ್ಲಿ ಕೇಳ್ತಾಳೆ,
ಅಲ್ಲ ರೋಹನ್, ನಿಮ್ಮ ಅಪ್ಪ ಅಮ್ಮನ್ ಜೊತೆ ಇದ್ದೀನಿ ಅಂತ ಹೇಳಿದ್ದೆ ಅಲ್ವಾ ರೋಹನ್? ಮನೇಲಿ ಯಾರು ಕಾಣ್ತಿಲ್ವಲ್ಲ, ಊರಿಗೇನಾದ್ರೂ ಹೋಗಿದಾರಾ?
ಹೀಗಂತ ಕೇಳಿದ ರೋಶಿನಿಗೆ ರೋಹನ್ ನಗ್ತಾ, ನಾನ್ ನಿನ್ಗೆ ಹೇಳಿದ್ದು ಮೂರು ವರ್ಷದ ಹಿಂದೆ, ಇವಾಗ ಅಪ್ಪ ಅಮ್ಮ ಮೂವತ್ ಕಿಲೋಮೀಟರ್ ಸಿಟಿ ಆಚೆ ದೂರದಲ್ಲಿ ಸ್ವಂತ ಮನೇಲಿದ್ದಾರೆ, ನಾನು ಬಿಸ್ನೆಸ್ ಪರ್ಪಸ್ಗೋಸ್ಕರ ಸಿಟಿಲಿದ್ದೀನಿ ಅಂತ ಹೇಳ್ದ. ಅದಕ್ಕೆ ರೋಶಿನಿ ಹೀಗೆ ಹೇಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ರೋಶಿನಿ ಮತ್ತೆ ರೋಹನ್ ಹತ್ರ,
ಓಕೆ ರೋಹನ್. ಎಲ್ಲಾದ್ರೂ ಒಂದ್ ಐದ್ ಲಕ್ಷ ದುಡ್ಡು ಅರೇಂಜ್ ಮಾಡಕ್ಕಾಗತ್ತಾ?
ರೋಹನ್ ರೋಶಿನಿ ಮಾತನ್ನ ಕೇಳಿ ಸ್ಟವ್ ಆಫ್ ಮಾಡಿ ಯೋಚಿಸುತ್ತಾ ಅವಳನ್ನೇ ನೋಡ್ದ. ಸದ್ಯಕ್ಕೆ ನನ್ನ ಕೈಲಿ ದುಡ್ಡಿಲ್ಲ, ನೋಡೋಣ ಬೇರೆನಾದ್ರೂ ವ್ಯವಸ್ಥೆ ಆಗತ್ತಂತ ಯೋಚನೆ ಮಾಡ್ತೀನಿ, ಭಯ ಪಡ್ಬೇಡ ಅಂತ ಹೇಳ್ದ. ರೋಶಿನಿ ಮೆಲ್ಲಗೆ ತಲೆ ಆಡಿಸ್ತಾ ಯೋಚಿಸಲು ಆರಂಭಿಸಿದಳು. ಇದೇ ಸಮಯ ರೋಹನ್ ಕೂಡ ಈಕೆಯನ್ನು ಹೇಗಾದ್ರೂ ಮಾಡಿ ಬುಟ್ಟಿಗೆ ಹಾಕೋಬೇಕು ಅಂತ ಯೋಚಿಸ್ತಾ ಇದ್ದ. ರಾತ್ರಿ ಆಗಿದೆ. ರೋಶಿನಿ ಬೆಡ್ರೂಮ್ನಲ್ಲಿ ಮಲಗಿದ್ದಾಳೆ ಅಂತ ತಿಳಿದು ಮೆಲ್ಲಗೆ ಬಾಗಿಲನ್ನ ತೆರೆದು ನೋಡ್ದ. ಒಳಗೆ ರೋಶಿನಿ ಚೂಡಿದಾರ್ ತೊಟ್ಟು ಅಂಗಾತ ಮಲಗಿ ಒದ್ದಾಡ್ತಾ ಇರೋದನ್ನ ಕಂಡ ರೋಹನ್ ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ತಾನೆ. ತಕ್ಷಣ ಏನ್ ಮಾಡೋದು ಅಂತ ಯೋಚಿಸ್ತಿರ್ಬೇಕಾದ್ರೇನೆ ಆತನಿಗೆ ಫೋನ್ ಬಂತು. ತೆಗೆದು ನೋಡ್ದ. ಆ ಕಡೆಯಿಂದ ಅಮರ್. ತಕ್ಷಣ ರೋಹನ್ ಕಾಲ್ ರಿಸೀವ್ ಮಾಡಿ, ಹೇಳು ಅಮರ್ ಅಂತ ಹೇಳ್ದ. ತಕ್ಷಣ ಅಮರ್, ಏನ್ ಮಚ್ಚ ಎಲ್ಲ ಮುಗೀತಾ ಅಂತ ಕೇಳ್ದ. ಅದಕ್ಕೆ ರೋಹನ್, ಎಲ್ಲೋಲೆ ಅವಳು ಹಾಲು ಕುಡಿಯಲ್ವಂತೆ, ಲಿಕ್ವಿಡ್ ಐಟಮ್ಸ್ ಏನು ಬೇಡ ಅಂದ್ಲು, ಮತ್ ಬರೋ ಮಾತ್ರನ ಹೇಗ್ ಕೊಡೋದಂತ ಗೊತ್ತಾಗ್ತಾ ಇಲ್ಲ ಕಣೋ ಅಂತ ತನ್ನ ಸಮಸ್ಯೆನ ಹೇಳ್ದ. ಅದಕ್ಕೆ ಅಮರ್, ನೀನ್ ಬೇರೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು, ಎಷ್ಟು ಸಿನಿಮಾ ನೋಡಿದೀವಿ, ಒಬ್ಳೇ ಇದ್ದಾಳೆ, ನೀನು ಒಬ್ನೇ ಇದ್ಯಾ, ಸುಮ್ನೆ ಹೋಗಿ ಕೆಡಿಸ್ಬಿಡ ಅವಳನ್ನ. ಇದೆಲ್ಲ ಮಾತನಾಡಿದ ಮೇಲೆ ಫೋನ್ ಇಟ್ಟ ರೋಹನ್ ಯೋಚಿಸತೊಡಗಿದ. ಕೈನಲ್ಲಿ ಮದ್ಯದ ಬಾಟಲ್ನ ಇಟ್ಕೊಂಡ ರೋಹನ್ ಕುಡಿಯುತ್ತಾ ರೂಮಿನೊಳಗೆ ಹೋದ. ರೋಶಿನಿನ ನೋಡ್ತಾ ನೋಡ್ತಾ ಮತ್ತೆ ಕುಡ್ದ. ನಂತರ ಕೈಯಲ್ಲಿದ್ದ ಬಾಟಲನ್ನ ಪಕ್ಕಕ್ಕಿಟ್ಟು ರೋಶಿನಿಯ ಪಕ್ಕದಲ್ಲಿ ಮಲಗ್ದ. ರೋಹನ್ ಬಂದ್ ಮಲಗಿದ್ದು ರೋಶಿನಿಗೆ ಗೊತ್ತಾಗ್ಲಿಲ್ಲ. ಆಗ ರೋಹನ್ ಮೆಲ್ಲಗೆ ರೋಶಿನಿಯ ಮೇಲೆ ಕೈ ಹಾಕದ. ರೋಶಿನಿ ತಕ್ಷಣ ಗಾಬರಿಂದ ಎದ್ದು
ರೋಹನ್, ಏನಿದು? ಏನ್ ಮಾಡ್ತಿದೀಯಾ?
ಹೀಗೆ ಕಿರ್ಚುತ್ತಾ ಕೇಳಿದಳು ರೋಶಿನಿ. ಅದಕ್ಕೆ ರೋಹನ್, ಪ್ರಪಂಚದಲ್ಲಿ ಯಾರು ಮಾಡದೇ ಇರೋದನ್ನ ನಾವು ಮಾಡ್ತಾ ಇದೀವಾ, ಮಾತಾಡದೆ ಮಲ್ಕೋ ರೋಶಿನಿ. ಇದನ್ನ ಕೇಳಿದ ರೋಶಿನಿ ಟೆನ್ಷನ್ ಅಲ್ಲಿ ಮತ್ತೆ ಕಿರ್ಚ್ತಾ,
ಹೇ ರೋಹನ್, ಇದೆಲ್ಲ ಸರಿ ಇಲ್ಲ ರೋಹನ್, ನಾನ್ ಕಿರ್ಚಿ ರಂಪ ಮಾಡ್ಬಿಡ್ತೀನಿ.
ರೋಶಿನಿ ಹೀಗಂತ ಕಿರ್ಚ್ಕೊಂಡ್ಲು. ಅದಕ್ಕೆ ರೋಹನ್, ನೀನ್ ಏನ್ ಕಿರ್ಚಿ ರಂಪಾಟ ಮಾಡಿದ್ರು ಸರಿ, ಇಲ್ಲಿಗೆ ಯಾರು ಬರಲ್ಲ, ಇವತ್ತು ನಿನ್ನ ಜೊತೆ ಮಲಗ್ಲೇಬೇಕು ಅಂತ ಹೇಳಿ ಮತ್ತೆ ಮದ್ಯದ ಬಾಟಲ್ ತಗೊಂಡು ಕುಡಿಯೋಕ್ ಶುರು ಮಾಡ್ದ. ಇದನ್ನ ಕೇಳಿದ ರೋಶಿನಿ ಮತ್ತೆ ಕಿರ್ಚ್ತಾ,
ಏನ್ ರೋಹನ್, ಕುಡಿದ್ರೆ ನಿನಗ್ ಕಣ್ ಕಾಣೋದಿಲ್ವಾ? ಏನ್ ರೋಹನ್ ಈ ತರ ಮಾಡ್ತಿದ್ಯಾ?
ಹೀಗೆ ಕಿರ್ಚಿದ ರೋಶಿನಿಯ ಮೇಲೆ ಕೋಪಗೊಂಡ ರೋಹನ್, ಏಯ್ ಜಾಸ್ತಿ ಮಾತಾಡ್ಬೇಡ ಮಲ್ಕ, ಹೀಗೆ ಆಕೆನ ಎಳ್ಕೊಂಡು ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ರೋಶಿನಿ ಅವನನ್ನ ತಳ್ಳಿ ಗಡಿಬಿಡಿಯಿಂದ ವೇಗವಾಗಿ ಆಚೆ ಓಡ್ತಾಳೆ. ಬಾಗಿಲು ತೆರೆದು ಮೆಟ್ಲುಗಳನ್ನ ಇಳಿದು ಬರ್ತಿದ್ದಾಳೆ. ಅದು ರಾತ್ರಿ ಆಗಿದ್ರಿಂದ ಆಚೆ ಯಾರೂ ಇಲ್ಲ. ಬೀದಿಗೆ ಬಂದ್ರೆ ಗಾಡಿಗಳು ಅಲ್ಲಲ್ಲಿ ಓಡಾಡ್ತಿವೆ. ಓಡೋಡಿ ಬಂದವಳು ಖಾಲಿ ಬರ್ತಾ ಇದ್ದ ಆಟೋಗೆ ಕೈ ಹಾಕಿ ನಿಲ್ಲಿಸಿ,
ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಬರ್ತೀರಾ ಸರ್?
ಹೀಗಂತ ಕೇಳಿದ ರೋಶಿನಿಗೆ ಆಟೋ ಡ್ರೈವರ್ ಹತ್ತಿ ಮೇಡಮ್ ಅಂತ ಹೇಳ್ದ. ತಕ್ಷಣ ಆಕೆ ಹತ್ತಿದಳು. ಆಟೋ ಹೊರಡ್ತು. ಎರಡು ಬೀದಿಗಳನ್ನ ದಾಟಿ ಆಟೋ ತಿರುವಿನಲ್ಲಿ ತಿರುಗುವಾಗ ಮಧ್ಯದಲ್ಲಿ ಕಾರ್ ವೇಗವಾಗಿ ಬಂದು ದಿಢೀರಂತ ನಿಲ್ಲುತ್ತೆ. ರೋಶಿನಿ ಯಾರದು ಅಂತ ನೋಡ್ತಾಳೆ. ಕಾರಿಂದ ಮೂರ್ನಾಲ್ಕು ಮಂದಿ ಇಳಿತಾರೆ. ಇಳಿದೋರು ಆ ಆಟೋ ಡ್ರೈವರ್ಗೆ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನೀನು ಹೋಗೋ ಅಂತ ಹೇಳಿ ರೋಶಿನಿನ ಇಳಿಸ್ತಾರೆ. ಆಕೆ ಮೇಲೆ ಸ್ಪ್ರೇ ತರದ ಏನೋ ಹಾಕ್ತಾರೆ. ರೋಶಿನಿ ಜ್ಞಾನ ತಪ್ತಾಳೆ. ಆಕೆನ ಹೆಗ್ಲು ಮೇಲೆ ಎತ್ಕೊಂಡು ಆ ಕಾರಿನ ಕಡೆ ಹೋಗ್ತಾರೆ. ನಂತರ ಆ ಕಾರ್ ಹೊರಡುತ್ತೆ. ರೋಶಿನಿನ ಬಲಾತ್ಕರಿಸೋದಕ್ಕೆ ಪ್ರಯತ್ನ ಪಟ್ಟ ರೋಹನ್ ಫ್ಲಾಟ್ ಅಲ್ಲಿದ್ದಾನೆ. ಹಾಗಾದ್ರೆ ಇಲ್ಲಿ ರೋಶಿನಿನ ಕಿಡ್ನಾಪ್ ಮಾಡಿದವ್ರು ಯಾರು? ಅದಕ್ಕೆ ಕಾರಣ ಏನು? ಅದನ್ನ ಮುಂದಿನ ಚಾಪ್ಟರ್ನಲ್ಲಿ ಕೇಳೋಣ.